ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಿಹಾರದ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಬಹಳ ಇಂಟ್ರೆಸ್ಟಿಂಗ್ ಆದಂಥ ಒಂದೆರಡು ಘಟನೆಗಳನ್ನು ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಅಲ್ಲಿ ಒಂದು ದೊಡ್ಡ ನರೇಟಿವನ್ನು ಸೃಷ್ಟಿ ಮಾಡುವ ಕೆಲಸ ನಡೀತಾ ಇದೆ. ಅದೇನಪ್ಪ ಅಂತಂದರೆ, ಮುಸಲ್ಮಾನರ ಮತದಾನದ ಹಕ್ಕನ್ನು ಕಿತ್ತುಕೊಳ್ಳುವಂಥ ಷಡ್ಯಂತ್ರವನ್ನು ಚುನಾವಣಾ ಆಯೋಗ ಮಾಡ್ತಾ ಇದೆ. RahulGandhi ಬೇರೆ ಬಹಿರಂಗವಾಗಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಏನಂತಂದರೆ, ಚುನಾವಣಾ ಆಯೋಗ ಅನ್ನೋದು ಚೋರಿ ಬ್ರ್ಯಾಂಚ್ ಅಂತ ಅದಕ್ಕೆ ಹೆಸರಿಟ್ಟಿದ್ದಾರೆ. ಎಲೆಕ್ಷನ್ ಚೋರಿ ಬ್ರ್ಯಾಂಚ್ ಅಂತ, ಇ ಸಿ ಅಂತಿದೆಯಲ್ಲ, ಎಲೆಕ್ಷನ್ ಕಮಿಷನ್, ಎಲೆಕ್ಷನ್ ಚೋರಿ ಬ್ರಾಂಚ್. ಇದು ಮತದಾನದ ಹಕ್ಕನ್ನು ಕತ್ ಕಿತ್ಕೋತದೆ, ಅದು ಕಳ್ಳತನ ಮಾಡತ್ತೆ ಅಂತ ಅವರು ಬಹಿರಂಗವಾಗಿ ಸಾರಿದ್ದಾರೆ. ಬೇರೆ AjitAnjum ಅಂತ ಒಬ್ಬ ಪತ್ರಕರ್ತ, ಈತ ಮುಂಚೆ ಹಿಂದಿ ಚಾನಲ್ನಲ್ಲಿ ಕೆಲಸ ಮಾಡ್ತಾ ಇದ್ದ, ಈಗ ಯೂಟ್ಯೂಬ್ ಚಾನಲ್ ಮಾಡಿದ್ದಾನೆ, ಮಿಲಿಯನ್ಸ್ ಆಫ್ ವ್ಯೂವರ್ಸ್ ಆತನಿಗಿದ್ದಾರೆ. ಈತ ಯಾವ ಮಟ್ಟಿನ ದುರುಳ ಅಂದರೆ, ಈ ದೇಶದಲ್ಲಿ ರಾಷ್ಟ್ರಹಿತದ ವಿಚಾರ ಯಾವುದಾದ್ರೂ ನಡೀತಾ ಇದೆ ಅಂದರೆ ಅದರ ವಿರುದ್ಧವಾಗಿ ನಿರಂತರವಾಗಿ ಈತ ನರೇಟಿವನ್ನು ಸೃಷ್ಟಿ ಮಾಡ್ತಾನೆ. ಜೊತೆಗೆ ಗ್ರೌಂಡ್ ಝೀರೋಗೆ ಹೋಗಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ನಕಲಿ ವಿಡಿಯೋಗಳನ್ನು ಸೃಷ್ಟಿ ಮಾಡ್ತಾನೆ. ಸುಮ್ಮನೆ ನೀವು AjitAnjum ಅಂತ ಯೂಟ್ಯೂಬ್ ಹೋಗಿ ಆ ವಿಡಿಯೋಗಳನ್ನು ನೋಡಿದರೆ ಹೇಗೆ ಈತ NarendraModi ಅವರ ವಿರುದ್ಧ, ಭಾರತ ಸರ್ಕಾರದ ವಿರುದ್ಧ, ಭಾರತದ ಪ್ರತಿಷ್ಠೆಯ ವಿರುದ್ಧ ನಿರಂತರವಾಗಿ ವಿಡಿಯೋಗಳನ್ನು ಮಾಡ್ತಾನೆ ಅಂತ ನಿಮ್ಗೆ ಗೊತ್ತಾಗತ್ತೆ. ಈತ ಬಿಹಾರಕ್ಕೆ ಹೋಗ್ತಾನೆ, ಒಂದು ಸುಳ್ಳು ವಿಡಿಯೋವನ್ನು ಸೃಷ್ಟಿಸಿಬಿಡ್ತಾನೆ, ನಕಲಿ ವಿಡಿಯೋ. ಆ ವಿಡಿಯೋ ಏನು ಹೇಳುತ್ತೆ ಅಂತಂದ್ರೆ, ಇಲ್ಲ, ಬಹಳಷ್ಟು ಮತದಾರರ ಪರಿಷ್ಕರಣೆಯ ಸಂದರ್ಭದಲ್ಲಿ ಮುಸಲ್ಮಾನರಿಗೆ ಅನ್ಯಾಯ ಆಗಿಬಿಟ್ಟಿದೆ, ಅದಕ್ಕೆ ದಾಖಲಾತಿಗಳದಾವಂತ ಒಂದಷ್ಟು ಸಾಕ್ಷಿಗಳನ್ನು ಬೇರೆ ತೋರಿಸುವ ಪ್ರಯತ್ನವನ್ನು ಮಾಡ್ತಾನೆ. ಆ ವಿಡಿಯೋವನ್ನು ಹರಿಬಿಟ್ಬಿಡ್ತಾನೆ. ಅದು ಇದ್ದಕ್ಕಿದ್ದ ಹಾಗೆ ವೈರಲ್ ಆಗಿಬಿಡುತ್ತೆ. AjitAnjum ವಿಡಿಯೋ, ಕಾಂಗ್ರೆಸ್ಸಿನ ಪರವಾಗಿ, ಆರ್ ಜೆ ಡಿ ಪರವಾಗಿ ಇರುವಂಥ ವಿಡಿಯೋ, NarendraModi ಮತ್ತು ಚುನಾವಣಾ ಆಯೋಗ ನಡೆಸ್ತಾ ಇರುವಂಥ ಚುನಾವಣಾ ಮತದಾರರ ಪರಿಷ್ಕರಣೆ ಅನ್ನೋದು ಶುದ್ಧ ನಾಟಕ ಇದು, ಇದು ಮುಸಲ್ಮಾನರ ಮತದಾನದ ಹಕ್ಕನ್ನು ಕಿತ್ಕೊಳ್ಳುವಂಥ ಷಡ್ಯಂತ್ರ ಅಂತ ಈತನ ವಿಡಿಯೋ. ತಕ್ಷಣದಲ್ಲಿ ಇದನ್ನು JairamRamesh ಟ್ವೀಟ್ ಮಾಡ್ತಾರೆ, ಅದನ್ನು ಲಿಂಕ್ ಹಾಕಿ RahulGandhi ಮಾಡ್ತಾರೆ, PavanKhera ಮಾಡ್ತಾರೆ, ಎಲ್ಲ ಕಾಂಗ್ರೆಸ್ಸಿಗರು ಕೂಡ ಇದನ್ನು ಇದ್ದಕ್ಕಿದ್ದ ಹಾಗೆ ವೈರಲ್ ಮಾಡಿಬಿಡ್ತಾರೆ. ನೋಡಿ, ಈ ಎಡಚರರ ಮತ್ತು ದೇಶ ದ್ರೋಹಿ ಮನಸ್ಥಿತಿಯ ಜನ ಯಾರಿದ್ದಾರೆ ಅವರ ಭಾಳ ದೊಡ್ಡದಾದಂಥ ಮೋಡಸ್ ಆಪರಂಡಿ ಏನಪ್ಪ ಅಂತಂದರೆ, ಒಬ್ಬ ಯಾರೋ ಇಂಥದ್ದೊಂದು ಧ್ವನಿಯನ್ನು ಎತ್ತುವ ಪ್ರಯತ್ನ ಮಾಡ್ತಾನೆ, ಸುಳ್ಳು ನಿಜನೋ ಆಮೇಲೆ ಕ್ಷಣಾರ್ಧದಲ್ಲಿ ಅದನ್ನು ಇಡೀ ಈ ಬಳಗ ಏನಿದೆ ಅದು ಏಕಕಾಲಕ್ಕೆ ಎಲ್ಲ ಕಡೆ ಇದನ್ನು ವೈರಲ್ ಮಾಡುವ ಕೆಲಸವನ್ನು ಮಾಡುತ್ತೆ, ಶೇರ್ ಮಾಡುವ ಕೆಲಸ ಮಾಡುತ್ತೆ, ಸಾಮಾಜಿಕ ಜಾಲತಾಣದ ಎಲ್ಲ ಮಾಧ್ಯಮಗಳಲ್ಲಿ ಇದು ಬಿತ್ತರಗೊಳ್ಳುವ ಹಾಗೆ ಮಾಡುತ್ತೆ.
ಒಂದು ವಿಷಯವನ್ನು ತಮಗೆ ಹೇಳಿದ್ದೆ ನಾನು, ಏನಂತ, ಮೊದ ಮೊದಲ ಹಂತದ ಚುನಾವಣಾ ಮತದಾರರ ಪರಿಷ್ಕರಣೆಯ ಪಟ್ಟಿಯ ಸಂದರ್ಭದಲ್ಲಿ ಮೂವತ್ತೈದು ಲಕ್ಷ ಎಪ್ಪತ್ತು ಸಾವಿರ ಮತದಾರರ ಹೆಸರುಗಳನ್ನು ಬಿಡಲಾಗಿದೆ. ಯಾವ ಕಾರಣಕ್ಕೆ ಬಿಡಲಾಗಿದೆ ಅನ್ನುವಂಥ ಅಂಕಿಅಂಶಗಳನ್ನು ಕೂಡ ತಮಗೆ ಹೇಳಿದ್ದೆ ನಾನು. ಇದನ್ನು ದೈನಿಕ್ ಜಾಗರಣೆ ಅನ್ನುವಂಥ ಪತ್ರಿಕೆಯಲ್ಲಿ ಪ್ರಕಟಿಸಲಾಗಿದೆ ಕೂಡ. ಅದರಲ್ಲಿ ಹೇಳಲಾಗಿತ್ತು, ಹನ್ನೆರಡು ಲಕ್ಷ ಐವತ್ತು ಸಾವಿರ ಜನ ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಇಪ್ಪತ್ತೈದರ ಅವಧಿಯಲ್ಲಿ ತೀರ್ಕೊಂಡಿದ್ದಾರೆ. ಹದಿನೇಳು ಲಕ್ಷ ಐವತ್ತು ಸಾವಿರ ಜನ ಬಿಹಾರದಿಂದ ವಲಸೆ ಹೋಗಿದ್ದಾರೆ. ಐದೂವರೆ ಲಕ್ಷ ಜನ ಎರಡೆರಡು ಮತದಾರರ ಐಡೆಂಟಿಟಿಯನ್ನು ಇಟ್ಕೊಂಡಿದ್ರು, ವೋಟರ್ I ಡಿಯನ್ನು ಇಟ್ಕೊಂಡಿದ್ರು. ಉದಾಹರಣೆಗೆ ಪಟ್ನಾದಲ್ಲಿರುವಂಥ ವ್ಯಕ್ತಿ, ಪಟ್ನಾದಲ್ಲಿಯೂ ಆತನಿಗೆ ವೋಟಿಂಗ್ ರೈಟ್ ಇದೆ, ಗಯಾದಲ್ಲಿಯೂ ಇದೆ, ಬೇಗುಸರಾಯ್ನಲ್ಲಿದೆ, ಮತ್ತೊಂದು ಯಾವುದೋ ನಗರದಲ್ಲಿದೆ. ಹೀಗೆ ಒಬ್ಬ ವ್ಯಕ್ತಿ ಎರಡೆರಡು ಐಡೆಂಟಿಟಿ ಇರುವಂಥವನ್ನು ಮೈನಸ್ ಮಾಡಲಾಗಿದೆ. ಈ ರೀತಿಯದಾದಂಥ ಯಾವ ಇದ್ದಾವೆ ಅವೆಲ್ಲವನ್ನ ಸೇರಿ ಲೆಕ್ಕ ಮಾಡಿದಾಗ ಮೂವತ್ತೈದು ಲಕ್ಷ ಎಪ್ಪತ್ತು ಸಾವಿರ ಜನರ ಹೆಸರುಗಳನ್ನು ಕೈ ಬಿಡಲಾಗಿದೆ. ಈಗ ಸತ್ತವ್ರದ್ದು ಏನು I D card ಇದೆ, ಆ I D card ಇಟ್ಕೊಂಡು ಬೇರೆದವರು ಓಟ್ ಹಾಕ್ಲಿಕ್ಕಾಗತ್ತಾ? ಸಾಧ್ಯ ಆಗಲ್ಲ. ಬಿಹಾರ ರಾಜ್ಯದಲ್ಲಿಯೇ ಇಲ್ಲ, ಆತ ಯಾವುದೋ ಬೆಂಗಳೂರಿಗೋ ರಾಜಸ್ಥಾನಕ್ಕೋ ಮತ್ತೊಂದು ಕಡೆನೋ ವಲಸೆ ಹೋಗಿದ್ದಾನೆ, ಅಲ್ಲಿ ಓಟ್ ಹಾಕ್ತಾ ಇದ್ದಾನೆ, ಆತ ಬಿಹಾರಕ್ಕೆ ಬಂದು ಮತ್ತೆ ಓಟ್ ಹಾಕೋ ಪ್ರಶ್ನೆ ಬರುತ್ತಾ? ಬರಲ್ಲ. ಒಬ್ಬ ವ್ಯಕ್ತಿಗೆ ಒಂದೇ ಮತದಾನದ ಹಕ್ಕು. ಆ ನಿಟ್ಟಿನಲ್ಲಿ ಮಾಡಿದ್ದನ್ನು ಈತ AjitAnjum ಅನ್ನಂಥ ವ್ಯಕ್ತಿ ಇದನ್ನು ತಿರುಚಿ ತನಗೆ ಹೇಗೆ ಬೇಕೋ ಹಾಗೆ ವಿಡಿಯೋ ಮಾಡಿರ್ತಾನೆ. ತಕ್ಷಣದಲ್ಲಿ ಅಲರ್ಟ್ ಆಗಿಬಿಡುತ್ತೆ ಚುನಾವಣಾ ಆಯೋಗ. ನೋಡಿ, ಚುನಾವಣಾ ಆಯೋಗ ಇಂಥ ಯಾವುದೇ ರೀತಿಯಾದಂಥ ವದಂತಿಗಳಿಗೆ ಎಂದೂ ತಲೆ ಕೆಡಿಸ್ಕೊಂಡಿರಲಿಲ್ಲ. ಯಾಕೆಂದ್ರೆ ಕಳೆದ ಇಷ್ಟು ವರ್ಷಗಳಿಂದ ನಿರಂತರವಾಗಿ RahulGandhi ಚುನಾವಣಾ ಆಯೋಗ ಅನ್ನೋದು ಒಂದು ಕಳ್ಳರ ಸಂತೆ ಅನ್ನುವ ರೀತಿಯಲ್ಲಿ ಬಿಂಬಿಸುವ ಪ್ರಯತ್ನ ಮಾಡ್ತಾರೆ. ಒಂದು ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಸರಿ ಇಲ್ಲ ಅಂತಾರೆ, ಇಲ್ಲ ಅಂತಂದ್ರೆ ಇವ್ರು ಮಾಡುವಂಥ ಕೆಲಸಗಳು ಸರಿ ಇಲ್ಲ ಅಂತಾರೆ, ಇಲ್ಲ ಮತದಾರರ ಪಟ್ಟಿಯ ಸರಿ ಇಲ್ಲ ಅಂತಾರೆ. ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ಮಾಡುವಾಗ ಚುನಾವಣಾ ಆಯೋಗ ಸರಿ ಇರುತ್ತೆ, ಮಹಾರಾಷ್ಟ್ರದಲ್ಲಿ ಚುನಾವಣೆ ಮಾಡುವಾಗ ಸರಿ ಇರೋದಿಲ್ಲ, ಹಿಮಾಚಲ ಪ್ರದೇಶದಲ್ಲಿ ಸರಿ ಇರುತ್ತೆ, ಹರಿಯಾಣದಲ್ಲಿ ಸರಿ ಇರೋದಿಲ್ಲ. ಈ ರೀತಿಯಾದಂಥ ಇವರ ದ್ವಂದ್ವ ನೀತಿ. ಯಾವತ್ತು ಚುನಾವಣಾ ಆಯೋಗ ಇದರ ಬಗ್ಗೆ ಭಾಳ ತಲೆ ಕೆಡಿಸ್ಕೊಂಡ್ರಲ್ಲ. ಆದರೆ ಈ ಬಾರಿ ಯಾವಾಗ ಅಜಿತ್ ಅಂಜುಮ್ದು ಈ ರೀತಿಯಾದಂಥ ಸುಳ್ಳು ವದಂತಿಯನ್ನು ಹರಡಿಸುವ ಪ್ರಯತ್ನ ಆಗುತ್ತೋ ತಕ್ಷಣದಲ್ಲಿ ಆತನ ಮೇಲೆ ಬಿಹಾರದಲ್ಲಿ ಎಫ್ I R ಅನ್ನು ದಾಖಲು ಮಾಡಲಾಗತ್ತೆ. ಜೊತೆಗೆ ಈತ ಏನು ವಿಡಿಯೋ ಮಾಡಿದ್ನಲ್ಲ ಅದರ ಸ್ಪಷ್ಟೀಕರಣವನ್ನು ಪ್ರಕಟಿಸತ್ತೆ ಚುನಾವಣಾ ಆಯೋಗ. ಯಾವಾಗ AjitAnjum ಮೇಲೆ ಕೇಸ್ ಹಾಕಲಾಯಿತು, ಆತನ ಬಂಧನಕ್ಕೆ ವಾರೆಂಟ್ ಇಶ್ಯೂ ಆಯಿತು, ತಕ್ಷಣದಲ್ಲಿ ಇಡೀ ಎಡಚರೆಲ್ಲ ಆಕ್ಟಿವ್ ಆಗಿಬಿಡ್ತಾರೆ. ಅಯ್ಯೋ, ಇದೇನಿದು ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಮಾಡ್ತಾ ಇರುವಂಥ ಅಪಚಾರ, ಎಡಿಟರ್ಸ್ ಗಿಲ್ಟ್ ಇದನ್ನು ಖಂಡನೆ ಮಾಡುತ್ತೆ, ಪ್ರೆಸ್ ಕ್ಲಬ್ ಆಫ್ ಇಂಡಿಯಾ ಇದರ ಬಗ್ಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ನೀವು ತೊಂದರೆ ಮಾಡಿದ್ದೀರಿ ಅಂತ ಪ್ರತಿಭಟನೆಯನ್ನು ನಡೆಸತ್ತೆ. ಈ ರೀತಿಯದಾದಂಥ ಒಂದು ದೊಡ್ಡದಾದಂಥ ಸರ್ಕಸ್ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ನೋಡಿ, ರಾಯಗಢ ಪೊಲೀಸರು ಬೆಳ್ಳಂಬೆಳಗ್ಗೆ ಬಂದು ಅರ್ನಾಬ್ ಗೋಸ್ವಾಮಿಯನ್ನು ಮುಂಬೈನಲ್ಲಿ ಬಂಧಿಸಿದರು. ಬೆಳಿಗ್ಗೆ ಆರು ಗಂಟೆಗೆ ಒಬ್ಬ ಟೆರರಿಸ್ಟನ್ನು ಬಂಧಿಸುವ ರೀತಿಯಲ್ಲಿ ಆರಾರು ಜನ ಪೊಲೀಸ್ ಆಫೀಸರ್ಸು, ಒಂದು ಎಂಬತ್ತರಿಂದ ನೂರು ಜನ ಪೊಲೀಸ್ ಪೇದೆಗಳು, ಹೆಡ್ ಕಾನ್ಸ್ಟೇಬಲ್ಗಳು ಎಲ್ಲರೂ ಬಂದು ಅರ್ನಾಬ್ ಗೋಸ್ವಾಮಿಯನ್ನು ಬಂಧನ ಮಾಡಿದರು ಮಹಾವಿಕಾಸ್ ಅಘಾಡಿ ಸರ್ಕಾರದ ಸಂದರ್ಭದಲ್ಲಿ. ಕಾರಣ ಏನು ಅಂದರೆ, ಕಾಂಗ್ರೆಸ್ ವಿರುದ್ಧ ಈತ ಸೋನಿಯಾ ಗಾಂಧಿಗೆ ಆಕೆಯ ಅಸಲಿ ಹೆಸರಿನಿಂದ ಕರೆದಿದ್ರು ಅಂತ. ಆ ಹೆಸರು ಕರೆದದ್ದಕ್ಕೆ ಆತನ ಮೇಲೆ ಈ ರೀತಿಯಾದ ಹಳೆಯ ಒಂದು ಕೇಸನ್ನು ಓಪನ್ ಮಾಡಿ ಇಂಟೀರಿಯರ್ ಡೆಕೋರೇಷನ್ ತನ್ನ ಆಫೀಸ್ನಲ್ಲಿ ಮಾಡುವಾಗ ಆತನಿಗೆ ಪೇಮೆಂಟ್ ಕೊಟ್ಟಿಲ್ಲ ಕಾಮತ್ ಎನ್ನುವಂಥ ವ್ಯಕ್ತಿಗೆ, ಅದಕ್ಕೆ ಆತ ಸೂಯಿಸೈಡ್ ಮಾಡ್ಕೊಂಡಿದ್ದಾನೆ. ಆತ್ಮಹತ್ಯೆಗೆ ಈತನದೇ ಕುಮ್ಮಕ್ಕು ಅನ್ನುವ ರೀತಿಯಲ್ಲಿ ಹಳೆಯ ಕೇಸನ್ನು ಓಪನ್ ಮಾಡಿ ಅರ್ನಬ್ ಗೋಸ್ವಾಮಿನ ಬಂಧಿಸಿದರು. ಅವಾಗ ಯಾವುದಾದ್ರೂ ಎಡಿಟರ್ಸ್ ಗಿಲ್ಡ್ನವರು ಖಂಡನೆ ಮಾಡಿದ್ರಾ? ಪ್ರೆಸ್ ಕ್ಲಬ್ ಆಫ್ ಇಂಡಿಯಾ ಅದಕ್ಕೋಸ್ಕರ ಪ್ರತಿಭಟನೆ ನಡೆಸ್ತಾ? ಏನೂ ಮಾಡಲಿಲ್ಲ. ಹದಿನೈದು ದಿನಗಟ್ಟಲೆ ಎಲ್ಲಿದ್ದರು ಅರ್ನಬ್ ಗೋಸ್ವಾಮಿ ಅಂತ ಯಾರಿಗೂ ಗೊತ್ತಾಗಲಿಲ್ಲ. ಇನ್ನೊಂದು ಸಲ ಕಾರ್ ಹತ್ತುವಾಗ ಆತನ ಮೇಲೆ ಮಸಿ ಎಡಿಸುವ ಪ್ರಯತ್ನ ಎರಚುವ ಪ್ರಯತ್ನ ಇತ್ತು ಅರ್ನಬ್ ಗೋಸ್ವಾಮಿ ಮತ್ತು ಆತನ ಪತ್ನಿಯ ಮೇಲೆ. ಕಾಂಗ್ರೆಸ್ ಗೂಂಡಾಗಳು ಮತ್ತು ದಾಂಧಲೆ ಮಾಡಿದರು ಮುಂಬೈನಲ್ಲಿ ಆತನ ಅಪಾರ್ಟ್ಮೆಂಟ್ ಹೊರಗಡೆ. ಒಬ್ಬರೇ ಒಬ್ಬ ಪತ್ರಕರ್ತ ಇದನ್ನು ಖಂಡಿಸಲಿಲ್ಲ. ಆದರೆ AjitAnjum ಎನ್ನುವಂಥ ಈ ಷಡ್ಯಂತ್ರ ಮಾಡುವಂಥ ಪತ್ರಕರ್ತನ ಹೆಸರು ಛದ್ಮವೇಷಧಾರಿಗೆ ಈಗ ದೇಶಾದ್ಯಂತ ಎಡಚರೆಲ್ಲ ಸಪೋರ್ಟಿಗೆ ಬಂದು ನಿಂತಿದ್ದಾರೆ ಮತ್ತು ಸುಳ್ಳು ಹೇಳಿದ್ದನ್ನು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಕರಿತಾ ಇದ್ದಾರೆ. ಇದು ಒಂದು. ಎರಡನೇದು ಒಂದು ಘಟನೆಯನ್ನು ಹೇಳ್ಬಿಡ್ತೀನಿ, ಯಾವ ರೀತಿ ಮತದಾರರ ಪಟ್ಟಿಯ ಪರಿಷ್ಕರಣೆ ನಡೆಯುವಾಗ ಹೇಗೆ ಅಡ್ಡಿಗಳನ್ನು ಉಂಟು ಮಾಡಲಾಗುತ್ತೆ ಅಂತ. ಬಿಹಾರದ ಬೇಗುಸರಾಯ್ ಅನ್ನುವಂಥ ಡಿಸ್ಟ್ರಿಕ್ಟು, ಅಲ್ಲಿ ನೂರ್ಪುರ್ ಅನ್ನುವಂಥ ಊರು. ಆ ನೂರ್ಪುರ್ ಊರಲ್ಲಿ ಸಾವಿರದ ಮುನ್ನೂರು ಜನ ಮತದಾರರಿರುವಂಥ ಸಣ್ಣ ಊರದು. ಅಲ್ಲಿ ಬಿ ಎಲ್ ಒ ಯಾರಿದ್ರು ಅಂತಂದರೆ ಖಾನ್ ಅಂಥೇಳಿ ಬಿ ಎಲ್ ಒ. ಆತನಿಗೆ ಬೂತ್ ಲೆವೆಲ್ ಆಫೀಸರು. ಆತನಿಗೆ ಚುನಾವಣಾಧಿಕಾರಿಗಳು ಫೋನ್ ಮಾಡ್ತಾರೆ. ಈಗಾಗಲೇ ಎಂಬತ್ತು ಇನ್ನೂ ಹನ್ನೊಂದು ದಿವಸ ಬಾಕಿ ಇರುವಾಗ ಎಂಬತ್ತೆಂಟು ಪರ್ಸೆಂಟ್ ಫಾರ್ಮ್ಗಳನ್ನು ಫಿಲಪ್ ಮಾಡುವ ಕೆಲಸ ಮುಗಿದು ಹೋಗಿದೆ ಬಿಹಾರದಲ್ಲಿ. ಸಂಪೂರ್ಣವಾಗಿ ಮುಗಿಸ್ಬಿಟ್ಟಿದ್ದಾರೆ ಕೆಲಸ. ಎಷ್ಟು ಬೇಗ ಮುಗಿಸಿದ್ದಾರೆ ಅಂದರೆ ನಿರೀಕ್ಷೆಗಿಂತ ಬೇಗ ಕೆಲಸ ಯಶಸ್ವಿಯಾಗಿ ಪೂರೈಕೆಯಾಗಿದೆ. ಎಲ್ಲ ಪಕ್ಷದವರು ತಮ್ಮ ಬಿ ಎಲ್ ಎಗಳನ್ನು ನೇಮಿಸಿದ್ದಾರೆ, ಬೂತ್ ಲೆವೆಲ್ ಏಜೆಂಟ್ಸನ್ನು ನೇಮಿಸಿ ತಮ್ಮ ತಮ್ಮ ಬೂತ್ನಲ್ಲಿ ಯಾರ್ಯಾರು ಬರ್ತಾರೋ ಅವ್ರ ಹೆಸರನ್ನು ನೋಂದಾಯಿಸುವ ಕೆಲಸ ಮಾಡ್ತಾ ಇದ್ದಾರೆ. ಭಾಳ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇರುವಂಥ ಅಭಿಯಾನ ಇದು ಬಿಹಾರದಲ್ಲಿ. ಈ ನೂರ್ಪುರ್ ಅನ್ನುವಂಥ ಊರು ವಿಚಾರ ಹೇಳಿದ್ನಲ್ಲ ಬೇಗುಸರಾಯ್ನಲ್ಲಿ, ಅಲ್ಲಿಯ ಈ ಬಿ ಎಲ್ ಒಗೆ ಬೂತ್ ಲೆವೆಲ್ ಆಫೀಸರ್ ಖಾನ್ ಅಂತೇಳಿ ಆತನ ಹೆಸರು, ಫೋನ್ ಮಾಡ್ತಾರೆ. ಫೋನ್ ಮಾಡಿ, ಏನಾಯ್ತಪ್ಪ ನಿನ್ನ ಹಳ್ಳಿದೆಲ್ಲ ಮತದಾರರ ಪಟ್ಟಿ ಫಿಲಪ್ ಮಾಡಿಸಿ ಪರಿಷ್ಕರಣೆ ಕೆಲಸ ಆಯಿತಾ? ನೈಸಾ ಬೈಸಾ ನೈ ಹೋರಾಯ ಸಬ್ ಲೋಗ್ ನಹಿ ದೇರೆ, ಇಲ್ಲ ಯಾರು ಫಾರ್ಮ್ ತುಂಬ ಕೊಡ್ತಾ ಇಲ್ಲ, ನೀವು ದಾಖಲಾತಿ ಕೇಳ್ತಾ ಇದ್ರೆ ನಾವು ಕೊಡೋದಿಲ್ಲ ಅಂತ ಇದ್ದಾರೆ. ನೀನು ಬೇ ಬೂತ್ ಲೆವೆಲ್ ಆಫೀಸರು ಅದೇ ಏರಿಯಾದವನು ತಾನೆ ಖಾನ್ ಅಂತ. ಹೌದು. ನಿನಗೆಲ್ಲ ಅಲ್ಲಿಯ ಜನ ಪರಿಚಯ ಇದ್ದಾರೆ ತಾನೆ? ಹೌದು, ಎಲ್ಲರೂ ಪರಿಚಯ ಇದ್ದಾರೆ, ಸಣ್ಣ ಊರು ನಮ್ಮದು, ಎಲ್ಲರೂ ಪರಿಚಯ ಇದ್ದಾರೆ. ನೀನು ಎಲ್ಲರದು ಫಾರ್ಮ್ ತುಂಬು, ಅವ್ರ ಹತ್ರ ಹೋಗಿ ನೀನು ನಿಮ್ದು ಯಾವ್ದಾರ ದಾಖಲೆ ಕೊಡುವಂಥ ಹನ್ನೊಂದು ದಾಖಲೆಗಳನ್ನು ತೋರಿಸು. ಕೊಟ್ಟರೆ ಸರಿ, ಕೊಡಲಿಲ್ಲ ಅಂದರೆ ಯಾವುದು ಕೊಟ್ಟಿದ್ದಾರೋ ದಾಖಲೆ ಅದನ್ನ ಇಸ್ಕೊಂಬಂದು ಸಬ್ಮಿಟ್ ಮಾಡು, ನಿನ್ನ ಕೆಲಸ ಅಷ್ಟೇ. ಏಕೆಂದರೆ ಇವರಿಗೆ ಆಯುಷ್ಮಾನ್ ಸ್ಕೀಮ್ ಮಾಡುವಾಗ ಇವ್ರ ಹತ್ರ ದಾಖಲೆಗಳಿರ್ತವೆ, ಇವರಿಗೆ ಸರ್ಕಾರ ಯಾವುದೋ ದುಡ್ಡು ಕೊಡುವಾಗ, ದಿನಸಿ ಕೊಡುವಾಗ, ಅಕ್ಕಿ ಕೊಡುವಾಗ, ಬೇಳೆ ಕೊಡುವಾಗ ದಾಖಲೆಗಳಿರ್ತವೆ, ಗ್ಯಾಸ್ ಸಿಲಿಂಡರ್ ಕೊಡುವಾಗ ದಾಖಲೆಗಳಿರ್ತವೆ, ಆಶ್ರಯ ಯೋಜನೆಯಲ್ಲಿ ಮನೆ ಸಿಗುವಾಗ ದಾಖಲೆಗಳಿರ್ತವೆ, ಸಂಡಾಸ್ ಕಟ್ಸ್ಕೊಡುವಾಗ ದಾಖಲೆಗಳಿರ್ತವೆ. ಸರ್ಕಾರದ ಯಾವುದೇ ಸೌಲಭ್ಯ ಸಿಗತ್ತೆ ಅಂದ ತಕ್ಷಣ ಇವರು ದಾಖಲಾತಿಗಳನ್ನು ತೆಗೆದುಕೊಂಡು ಹೋಗ್ತಾರೆ. ಪಾಸ್ಪೋರ್ಟ್ ಮಾಡಿಸುವಾಗ ದಾಖಲೆಗಳಿರ್ತವೆ.
ವೋಟರ್ ಲಿಸ್ಟ್ ಹೆಸರು ಕೇಳಿದಾಗ ಇವ್ರ ಹತ್ರ ದಾಖಲೆಗಳೆಲ್ಲ ನಾವು ಕೊಡೋದಿಲ್ಲ ಅಂತಾರೆ. ಇದು ಎಂಥ ಇವರ ಆಷಾಢಭೂತಿತನ ಅನ್ನುವುದನ್ನು ಅರ್ಥ ಮಾಡ್ಕೊಳ್ಳಿ. ಇದಕ್ಕಿಂತ ಮುಂಚೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಕೆಲಸ ಆಗಿತ್ತು. ಏನಂದರೆ ಆವಾಗ ಕೋರ್ಟ್ ಒಂದು ಆರ್ಡರ್ ಮಾಡಿತ್ತು. ಏನಂತ, ಎಲ್ಲ ಆಧಾರ್ ಕಾರ್ಡ್, ಎಲ್ಲ ವೋಟರ್ I ಡಿಗಳನ್ನು ಆಧಾರ್ ಕಾರ್ಡ್ ಜೊತೆ ಜೋಡಿಸಬೇಕು, ಲಿಂಕ್ ಮಾಡಬೇಕು, ಅಂಥವ್ರಿಗೆ ಮಾತ್ರ ವೋಟಿಂಗ್ ರೈಟ್ ಇರಬೇಕು. ಇಲ್ಲದೆ ಹೋದರೆ ಫರ್ಜಿ ಇರ್ತವೆ, ನಕಲಿ ಇರ್ತವೆ. ಆಧಾರ್ ಕಾರ್ಡ್ನು ಅದಕ್ಕೆ ಜೋಡಿಸ್ಬಿಟ್ರೆ ಆವಾಗ ವೋಟರ್ I D ಅಧಿಕೃತ ಆಗತ್ತೆ ಅಂತ ಒಂದು ಈ ದೇಶದಲ್ಲಿ ಅದೊಂದು ಆಪರೇಷನ್ ಮಾಡಬೇಕು. ಆವಾಗ ಇದೇ ವಿಪಕ್ಷದವರು ಯಾವ ರೀತಿಯ ಗುಲ್ಲನ್ನು ಎಬ್ಸಿದ್ರು, ಕೋರ್ಟಿಗೂ ಕೂಡ ಹೋದರು ಅಂತಂದರೆ, ಈ ರೀತಿಯದಾದಂಥ ನೀವು ವೋಟರ್ I ಡಿಗೆ ಆಧಾರ್ ಕಾರ್ಡ್ ಜೋಡಿಸೋದು ಏನಿದೆಯಲ್ಲ, ಈ ಪ್ರಕ್ರಿಯೆಯನ್ನು ನಾವು ಒಪ್ಪೋದಿಲ್ಲ. ಏಕೆಂದರೆ ಆಧಾರ್ ಕಾರ್ಡ್ ಅನ್ನೋದು ನಾಗರಿಕತೆಯ ಅಧಿಕೃತ ಪತ್ರ ಅಲ್ಲ, ಅದು ಅದು ಕೇವಲ ಪರಿಚಯ ಪತ್ರ. ಆದ್ದರಿಂದ ವೋಟರ್ I ಡಿಗೆ ಆಧಾರ್ ಕಾರ್ಡನ್ನು ಜೋಡಿಸಕೂಡದು ಅಂತ ಹೋರಾಟ ಮಾಡಲಾಯಿತು. ನೋಡಿ, ಮಜಾ ನೋಡಿ. ಈಗ ಆಧಾರ್ ಕಾರ್ಡನ್ನು ಅಧಿಕೃತವಾದಂಥ ನಾಗರಿಕರ ಕಾರ್ಡು ಅಂತ ತಿಳ್ಕೊಡ್ರಿ ಅಂತ ಇವರೇ ಕೋರ್ಟ್ನಲ್ಲಿ ವಾದ ಮಾಡ್ತಾ ಇದ್ದಾರೆ ಕಪಿಲ್ ಸಿಬಲ್. ಅವತ್ತು ಆಧಾರ್ ಕಾರ್ಡ್ ಅನ್ನೋದು ಕೇವಲ ಪರಿಚಯ ಪತ್ರ, ನಾಗರಿಕರ ಪತ್ರ ಅಲ್ಲ ಅಂತ ಇವ್ರು ಹೇಳ್ತಾ ಇದ್ರು. ಈಗ ಅದೇ ನಾಗರಿಕರ ಪತ್ರ ಅಂತ ಇವ್ರು ಹೇಳ್ತಾ ಇದ್ದಾರೆ. ಈ ರೀತಿಯಾದಂಥ ದ್ವಂದ್ವ ನಿಲುವು. ಎರಡನೇದು RahulGandhi. RahulGandhi ಇದ್ದಕ್ಕಿದ್ದ ಹಾಗೆ ಯಾಕೆ ಈ ರೀತಿ ಉಲ್ಟಾ ಹೊಡೆದಿದ್ದಾರೆ ಅಂತಂದರೆ, ಬಿಹಾರದಲ್ಲಿ ಅವರಿಗೆ ರಾಜಕೀಯವಾಗಿ ಯಾವುದೇ ರೀತಿಯ ಅಸ್ತಿತ್ವ ಇಲ್ಲ. ಆರ್ ಜೆ ಡಿ ಏನಿದೆ, ಆರ್ ಜೆ ಡಿಯ ಅಡಿಯಲ್ಲಿ ಇವರು ಸ್ನಾನ ಮಾಡ್ಕೋಬೇಕು. ಅವ್ರ ಮೇಲ್ಗಡೆ ಎರ್ಕೋತಾ ಇದ್ದರೆ ಇವ್ರ ಕೆಳಗೆ ನಂದು ಸ್ನಾನ ಆಗಿದೆ ಅಂತ ತಿಳ್ಕೊಬೇಕು. ಅಂಥ ಪರಿಸ್ಥಿತಿಗೆ ಬಂದು ನಿಂತಿದ್ದಾರೆ. ಚುನಾವಣಾ ಆಯೋಗದ ಬಗ್ಗೆ ಇವರು ಮಾತಾಡ್ತಾ ಇದ್ದಾರೆ. ಚುನಾವಣಾ ಆಯೋಗದ ಬಗ್ಗೆ ಇವರ ತಂದೆ ಚುನಾವಣೆಗೆ ನಿಂತ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಚುನಾವಣೆಗೆ ನಿಂತಾಗ ಶ್ರೀ ಪೆರಂಬದೂರಲ್ಲಿ ಅವರ ಹತ್ಯೆ ಆಗ್ತದೆ. ಚುನಾವಣಾ ನಡೀತಾ ಇರ್ತದೆ, ಅವರು ಚುನಾವಣಾ ಅಭ್ಯರ್ಥಿ ಆಗಿರ್ತಾರೆ RajivGandhi ಅವರು. ಹತ್ಯೆ ಆಗತ್ತೆ. ಹತ್ಯೆ ಆದ ತಕ್ಷಣ ಇರುವಂಥ ಕಾನೂನು ಏನಪ್ಪ ಅಂತಂದರೆ, ಚುನಾವಣಾ ಆಯೋಗದ ಕಾನೂನಿನ ಪ್ರಕಾರ ಯಾವುದೇ ಕ್ಷೇತ್ರದ ಯಾವುದೇ ಅಭ್ಯರ್ಥಿ ನಿಧನರಾದರೆ ಆ ಕ್ಷೇತ್ರದ ಚುನಾವಣೆಯನ್ನು ಮಾತ್ರ ನಿಲ್ಲಿಸಿ ಉಳಿದ ಕಡೆ ಚುನಾವಣೆ ನಡೀತಾ ಇರಬೇಕು. ಲೋಕಸಭಾ ಚುನಾವಣೆಯ ಸಂದರ್ಭ ಹತ್ತೊಂಬತ್ತು ನೂರ ತೊಂಬತ್ತೊಂದು, ಮೂರು ನಾಲ್ಕು ಹಂತಗಳಲ್ಲಿ ಚುನಾವಣೆ. ಶ್ರೀಪೆರಂಬದೂರಲ್ಲಿ RajivGandhi ಹತ್ಯೆಯಾಗಿದೆ. TNShashan ಚುನಾವಣಾ ಮುಖ್ಯ ಚುನಾವಣಾ ಆಯುಕ್ತರು. ಇಪ್ಪತ್ತೆರಡು ದಿವಸ ಚುನಾವಣೆಯನ್ನೇ ಮುಂದೂಡಲಾಗತ್ತೆ. RajivGandhi ಅವರ ಹತ್ಯೆ ಆದ ಮೇಲೆ ಅವರ ಒಂದು ಕ್ಷೇತ್ರವನ್ನು ಹೊರತುಪಡಿಸಿ ಉಳಿದ ಎಲ್ಲ ಕಡೆ ಚುನಾವಣೆ ನಡೀಬೇಕಾಗಿದ್ದನ್ನು ಚುನಾವಣಾ ಪ್ರಕ್ರಿಯೆಯನ್ನು ನಿಲ್ಲಿಸಿಬಿಡಲಾಗತ್ತೆ. ಅವರ ಚಿತಾಭಸ್ಮದ ಕಲಶವನ್ನು ಇಡೀ ದೇಶಾದ್ಯಂತ ಅಭಿಯಾನ ಮಾಡಿ ಓಡಾಡಿಸ್ಬೇ ಓಡಾಡಿಸಲಾಗತ್ತೆ. ಜನರಲ್ಲಿ ಸಿಂಪತಿಯನ್ನು ಕ್ರಿಯೇಟ್ ಮಾಡಲಾಗತ್ತೆ. ತದನಂತರ ಚುನಾವಣೆಯನ್ನು ನಡೆಸಲಾಗತ್ತೆ. ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲ್ಲತ್ತೆ.
ಚುನಾವಣಾ ಅಧಿಕಾರಿಗಳ ಅಪಾಯಿಂಟ್ಮೆಂಟು ನವೀನ್ ಚಾವ್ಲಾನಿಂದ ಹಿಡಿದ್ರು ಎಲ್ಲ ಮಾಡಿದ್ದನ್ನು ಸೋನಿಯಾ ಗಾಂಧಿ ಅದನ್ನು ಪತ್ರಿಕೆ ಪ್ರಕಟಿಸುತ್ತೆ. ಈ ಚುನಾವಣಾ ಆಯೋಗ ಸರಿ ಇಲ್ಲ, ವೋಟರ್ I D ಇದು ವೋಟಿಂಗ್ ಮಷಿನ್ ಸರಿ ಇಲ್ಲ ಅಂತಾರಲ್ಲ, NarendraModi ಜ ಪ್ರಚಂಡ ಜಯಭೇರಿ ಪಡೆದಂಥ ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯನ್ನು ಇದೇ ಕಾಂಗ್ರೆಸ್ ಸರ್ಕಾರದವರು ಮಾಡಿದ್ದ ಚುನಾವಣೆ ಅದು, ಯು ಪಿ ಎ ಸರ್ಕಾರದ ಅವಧಿಯಲ್ಲಿ. ಇವತ್ತು ಚುನಾವಣಾ ಆಯೋಗನ ಚೋರಿ ಅಂಥೇಳಿ ಕರಿತಾ ಇದ್ದಾನೆ ಈತ ಅಂತಂದರೆ, ಚೋರಿಕಾ ದುಕಾನ್ ಅಂತ ಎಲ್ಲ ಕರಿತಾ ಇದ್ದಾನೆ ಅಂತಂದರೆ ಈತನ ಹತಾಶೆಯ ಮನಸ್ಥಿತಿಯನ್ನು ನೋಡಿ. ಒಂದು ಕಡೆ ಎಡಚರರು ಯೂಟ್ಯೂಬ್ಗಳ ಮೂಲಕ ಈ ಪ್ರಕ್ರಿಯೆಯನ್ನು ನಿಲ್ಲಿಸಬೇಕು ಅನ್ನುವಂಥ ಪ್ರಯತ್ನ, ಮತ್ತೊಂದು ಕಡೆ ಬೂತ್ ಲೆವೆಲ್ ಆಫೀಸರ್ಗಳಲ್ಲಿ ಇವರು ಯಾರಿದಾರೋ ಅವರು ನಮ್ಗೆ ಯಾರೂ ಐಡೆಂಟಿಟಿ ಕೊಡ್ತಾ ಇಲ್ಲ, ನಾವೇನು ಮಾಡಲಿಕ್ಕಾಗತ್ತೆ ಅಂತ ಹೇಳುವಂಥ ಮತ್ತೊಂದು ಕಡೆ, ಮತ್ತೊಂದು ಕಡೆ ರಾಜಕಾರಣಿಗಳು ಗೊಂದಲವನ್ನು ಸೃಷ್ಟಿಸುವಂಥದ್ದು. ಇದೇನು ತೋರ್ಸತ್ತಂದರೆ ಬಿಹಾರದ ಚುನಾವಣೆಯಲ್ಲಿ NarendraModi ಮತ್ತು ಜೊ ಜೆ ಡಿ ಯುನ ಎನ್ ಡಿ ಎ ಕೂಟ ಏನಿದೆ ಅದು ಯಾವುದೇ ನಿರ್ವಿಘ್ನ ಯಾವುದೇ ತೊಂದರೆ ಇಲ್ಲದೆ ನಿರಾತಂಕವಾಗಿ ನಿರ್ವಿಘ್ನವಾಗಿ ಈ ಬಾರಿ ಜಯಭೇರಿ ಬಾರಿಸತ್ತೆ ಅನ್ನುವುದಕ್ಕೆ ಇದು ದಿಕ್ಸೂಚಿಯಾಗಿ ಕಂಗೊಳಿಸ್ತಾ ಇದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.